ಪಂಚಮಿಯ ದಿನ. ಹಾಗಾಗಿ ಹಿಂದೆ ಪ್ರಕೃತಿ ಒಳಗೆ ಬಂದಂತ ಹುಣಸೆಕಾಯಿ ಇರ್ಬೋದು, ಕಾರೆಹಣ್ಣು, ಕವಳೆ ಹಣ್ಣು, ಇವೆಲ್ಲ ಪ್ರ ಈ ಶ್ರಾವಣ ಮಾಸದಲ್ಲಿ ಬರುವಂತ ನೈಸರ್ಗಿಕ ಹಣ್ಣುಗಳು. ಅವುಗಳನ್ನ ಸಾಮಾನ್ಯವಾಗಿ ಪಂಚಮಿ ಆಗದೆ ಹೊರತು ಮಾಡಬಾ ಅದನ್ನು ತಿನ್ನಬಾರ್ದು ಅಂತ ಹೇಳ್ತಾ ಇದ್ರು. ಕಿವಿ ಸೋರ್ತವೆ ಅಂತ ಹೇಳ್ತಾ ಇದ್ರು. ಅದು ಅದರೊಳಗಿರುವಂತ ಒಂದು ಮಹತ್ವಗಳೇನು ಅಂತಂದ್ರೆ, ನಿಮ್ಮ ಕುಂಡಲಿ ಶಕ್ತಿಯನ್ನ ಜಾಗೃತಿ ಮಾಡ್ಕೊಳ್ಳಿಕ್ಕೆ ನೀವು ಬಹಳ ಎಚ್ಚರದಿಂದಿರ್ರಿ, ಯಾವ್ಯಾವ್ದನ್ನ ತಿಂದು ದೇಹ ಕೆಡಿಸ್ಕೋಬೇಡ್ರಿ ಅಂತನ್ನುವಂತ ಅದರೊಳಗಿನ ಆರೋಗ್ಯ ಸೂತ್ರ ಇತ್ತು ಅದರಲ್ಲಿ. ಆ ರೀತಿ ಪಂಚಮಿಯಿಂದ ಆರಂಭವಾದದ್ದು ಇಡೀ ಶ್ರಾವಣ ಮಾಸದಲ್ಲಿ ನಾವು ಮಂಗಳವಾರ, ಶುಕ್ರವಾರ, ಸೋಮವಾರ, ಗುರುವಾರ ವ್ರತಗಳ ಮಾಸ ಅಂತಾನೆ ಕರೀತಾರೆ ಆ ಶ್ರಾವಣ ಮಾಸವನ್ನು. ಮಂಗಳಗೌರಿ ವ್ರತ ಮಾಡೋರು ಮಾಡ್ತಾ ಇದ್ದಾರೆ, ಶುಕ್ರ ಗೌರಿಯನ್ನ ಮಾಡ್ತಾ ಇದ್ದಾರೆ, ವರದ ಶಂಕರನ ಪೂಜೆ ಮಾಡ್ತಾ ಇದ್ದಾರೆ. ಈಗ ಹತ್ತು ಹಲವು ರೀತಿಯ ವ್ರತಗಳು. ಇನ್ನು ಆಚರಣೆಯಲ್ಲಿ ವಿಶೇಷವಾಗಿ ವೀರಶೈವ ಧರ್ಮದಲ್ಲಿ ಇಷ್ಟಲಿಂಗ ಪೂಜೆಯನ್ನ ಅತ್ಯಂತ ಶ್ರದ್ಧೆಯಿಂದ ಮಾಡುವಂತ ಒಂದು ಬೆಳವಣಿಗೆನೂ ಆಗ್ತಾ ಇದೆ ಆ ಶ್ರಾವಣ ಮಾಸದಲ್ಲಿ. ಈ ಶ್ರಾವಣ ಮಾಸದಲ್ಲಿ ಶ್ರವಣಕ್ಕೆ ಆದ್ಯತೆ ಇರುವಂತಹ ಮಾಸ. ಸಚ್ಚಿಂತನೆಯನ್ನು ಮಾಡ್ರಿ, ಒಳ್ಳೆಯದನ್ನೇ ಕೇಳ್ರಿ, ಒಳ್ಳೆಯದ್ರ ಜೊತೆಗಿರ್ರಿ, ಒಳ್ಳೆಯದಂತೆ ನೀವು ಆಗ್ರಿ ಅಂತಕ್ಕಂಥದ್ದನ್ನ ಕಲಿಸುವಂತ ಮಾಸ ಇದು. ಈ ಶ್ರಾವಣ ಮಾಸದಲ್ಲಿ ನೀವು ಕಲ್ತಿದ್ದ ಆಚರಣೆಗಳನ್ನ ಭಾದ್ರಪದ ಮಾಸದಲ್ಲಿ ಭದ್ರಪಡಿಸ್ಕೊಳ್ಳಿ. ಈ ಗಣಪತಿ ಪೂಜೆ ಆದ ನಂತರ ಜೋಕುಮಾರ ಬರ್ತಾನೆ, ಅಲ್ಲಿಂದ ಎಲ್ಲ ಪ್ರಕ್ರಿಯೆಗಳಿಗೆ ಸ್ಟಾಪ್ ಆಗ್ತದೆ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿವರೆಗೂ ಈ ವ್ರತಗಳ ಜೊತೆಗೇನೆ ಊಟೋಪಚಾರಗಳು ಹಾಗೇನೆ ಇರ್ತವೆ ಇದರ ಜೊತೆಗೆ. ಅಂದ್ರೆ ಋತುಮಾನಕ್ಕೆ ತಕ್ಕಂತೆ ಆಹಾರಗಳೇ ಅದ್ರ ಜೊತೆ ಜೊತೆಗೆ ಜೋಡಿಸ್ಕೊಂಡ್ ಬಂದಿದ್ದಾರೆ. ಚಿಗಳಿ, ತಂಬಿಟ್ಟು ಇವೆಲ್ಲ ಮಾಡುವಂತಹದ್ದು ಈ ಮಾಸದಲ್ಲಿ ವಿಶೇಷ. ಉಂಡೆಗಳನ್ನ ನೀವೆಲ್ಲ ವಿಶೇಷವಾಗಿ ಮಾಡ್ತೀರಿ. ಅಂದ್ರೆ ಈ ಕಾಲಕ್ಕೆ ನಾವು ಏನು ಆಹಾರ ಸೇವನೆ ಮಾಡಬೇಕು ಅನ್ನುವಂತಹದ್ದು ಅದ್ರ ಜೊತೆಗಿರುವಂತಹದ್ದು. ಎಂತ ಆಹಾರ ಸೇವನೆ ಮಾಡ್ತೀರೋ ಅಂತ ಭಾವನೆಗಳೇ ನಿಮ್ ಜೊತೆಗಿರ್ತವೆ ಅನ್ನುವಂತಹದ್ದು. ಹಾಗಾಗಿ ಇದು ಜೋಕುಮಾರ ಅಂದ್ರೆ ಗಣಪತಿ ಹಬ್ಬ ಆದ ನಂತರ ಹುಣ್ಣಿಮೆವರೆಗೂ ಈ ಪ್ರಕ್ರಿಯೆ ಆಗಿ ಮತ್ತೆ ಒಂದು ಹದಿನೈದು ದಿವಸ ಗ್ಯಾಪ್ ಇರ್ತದೆ. ಮತ್ತೆ ಆಶ್ವೀಜ ಮಾಸ ಪ್ರಾರಂಭ ಆದ ಕೂಡಲೇ ನವರಾತ್ರಿಯಲ್ಲಿ ನೀವು ನಮಗೆ ಒಂದು ಅದ್ಭುತವಾದಂತ ಮಾಸ ಅದು. ಅಂಗದ ಅವಗುಣಗಳು ಏನೇನಿದ್ದಾವೋ ಅವುಗಳನ್ನೆಲ್ಲ ಕಳ್ಕೊಳ್ಳುವಂತ ಮಾಸ ಅದು. ಏನ್ ಹೇಳಿ, ಈ ಶರೀರದಿಂದ ಆಗುವಂತ ತಪ್ಪು. ಶ್ರಾವಣ ಮಾಸದಲ್ಲಿ ವ್ರತ ಆಚರಣೆಗಳು ಪ್ರಾರಂಭ ಆದ್ಮೇಲೆ ನಮ್ಮ ಶರೀರವನ್ನ ಶುದ್ಧವಾಗಿ ಇಟ್ಕೊಂಡು ಹೋಗ್ಬೇಕು ಅನ್ನುವಂತ ಪರಿಪಾಠವನ್ನು ಹೇಳ್ಕೊಡುವಂತಹದ್ದು. ಅದಕ್ಕೆ ನಾಂದಿ ಹಾಡುವಂತದ್ದು ಈ ಆಷಾಢ ಮಾಸದ ಗುರುಪೌರ್ಣಿಮೆ, ಇವೆಲ್ಲವುಗಳಿಗೂ. ಹಾಗಾಗಿ ಈ ಗುರುಪೌರ್ಣಿಮೆ ದಿವಸ ನಡೆಸ್ಕೊಳ್ಳುವಂತ ಸಂಕಲ್ಪಗಳು ಇಲ್ಲಿಂದ ನಾಲ್ಕು ತಿಂಗಳು ಚಾತುರ್ಮಾಸ ಅಂತಾರೆ. ಆ ನಾಲ್ಕು ತಿಂಗಳನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಬೇಕು. ಆಶ್ವೀಜ ಮಾಸದಲ್ಲಿ ಶರನ್ನವರಾತ್ರಿ ಆಚರಿಸುವಾಗ ಅಂಗದ ಅವಗುಣಗಳನ್ನ ಬಿಟ್ಟು ಇನ್ನು ದೋಷಗಳೇನಿದ್ರು ಅವುಗಳನ್ನೆಲ್ಲ ಕಳ್ಕೊಂಡು ಲಿಂಗದ ಗುಣಗಳನ್ನ ಪ್ರಾಪ್ತಿ ಮಾಡ್ಕೊಳ್ರಿ ಅಂತ ವೀರಶೈವ ಧರ್ಮ ಪ್ರತಿಪಾದನೆ ಮಾಡ್ತಾ ಇದೆ. ಇದರಲ್ಲಿ ದೇವಿ ಪುರಾಣ ಅಂತ ಬಹಳಷ್ಟು ಜನ ಓದುವಂಥವ್ರು ನಿಮಗೆ ಗೊತ್ತಿದೆ. ಪ್ರಾಯಶಃ ದೇವಿ ಪುರಾಣದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಅದು ದೇವಿಯ ಒಂದು ಚರಿತ್ರೆ ಅಲ್ಲ, ಸುಮ್ಮನೆ ಅದು ಹೆಸರು ಕೊಡುವಂತ ಒಂದು ಕಥೆ. ಆ ಕಥೆಯ ಮೂಲಕ ನಮಗೆ ಹೇಳುವಂತ ಪಾಠ ಏನು ಅಂತಂದ್ರೆ ಅದು ದೇಹದ ಪುರಾಣ ಅಂತ. ನಮ್ಮೊಳಗೆ ರಾಕ್ಷಸರಿದ್ದಾರೆ, ನಮ್ಮೊಳಗೆ ಕ್ರೂರಿಗಳಿದ್ದಾರೆ, ನಮ್ಮೊಳಗೆ ಅಸೂಯೆ ಮನಸ್ಸುಗಳಿದೆ, ಅವುಗಳೆಲ್ಲವುಗಳನ್ನ ಕಳ್ಕೊಳ್ರಿ ಅಂತ. ಅದಕ್ಕೆ ಅರಿಷಡ್ ವರ್ಗಗಳನ್ನ ಪರಿಪೂರ್ಣವಾಗಿ ದೂರ ಮಾಡಿಕೊಂಡ್ರೆ ವಿಜಯದಶಮಿ ಆಚರಿಸಲಿಕ್ಕೆ ನಮಗೆ ಅರ್ಹತೆ ಅಂತಂದೇಳಿ. ಅದಾದ ನಂತರ ಮತ್ತೆ ಮುಂದುವರೆದ ಆ ಭಾಗವನ್ನ ಮತ್ತಷ್ಟು ನೀವು ಅವಲೋಕನೆ ಮಾಡ್ಕೊಂತ ಮಾಡ್ಕೊಂತ ಹೋದ್ರೆ, ಪರಿಶುದ್ಧವಾದಂಥ ಜೀವನವನ್ನು ಮಾಡಿಕೊಂಡ್ರೆ, ಭಾವನೆಗಳನ್ನು ಶುದ್ಧಿಗೊಳಿಸ್ಕೊಂಡ್ರೆ, ಅವಾಗ ನಿಜವಾದಂತಹ ದೀಪದ ಒಂದು ಹಬ್ಬ ದೀಪಾವಳಿ ಅಂತ ನಾವೇನ್ ಮಾಡ್ತೀವೋ ನಿಜವಾದ ಬೆಳಕಿನ ಹಬ್ಬ ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಅರ್ಹರು ಅನ್ನುವಂತಹದ್ದು ನಮ್ಮ ಆಧ್ಯಾತ್ಮ ನಮಗೆ ಪ್ರತಿಪಾದನೆ ಮಾಡ್ತಾ ಇದೆ. ಅಂದ್ರೆ ಇವತ್ತಿನಿಂದ ಪ್ರಾರಂಭಗೊಂಡಿದ್ದು ದೀಪಾವಳಿಯವರೆಗೂ ನಮ್ಮ ಈ ಪಯಣ ನಡೀತದೆ. ಇದರಲ್ಲಿ ನೀವೆಲ್ಲರೂ ಏನ್ ಮಾಡಬೇಕಾದದ್ದು ಏನಪ್ಪಾ ಅಂತಂದ್ರೆ, ಅಂಗವನ್ನ ಶುದ್ಧವಾಗಿಟ್ಕೊಳ್ಳೋದು ಹೇಗೆ, ಭಾವನೆಗಳನ್ನ ಶುದ್ಧೀಕರಿಸ್ಕೊಳ್ಳೋದು ಹೇಗೆ, ಬದುಕನ್ನ ಸುಂದರಗೊಳಿಸೋದು ಹೇಗೆ, ಭಗವಂತ ಕೊಟ್ಟಂತ ಅವಕಾಶಗಳನ್ನ ಸಂತೋಷದಿಂದ ಸ್ವೀಕಾರ ಮಾಡುವಂತಹ ಬಗೆಯನ್ನ ಪಡ್ಕೊಳ್ಳುವಂತಹ.